ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಆಯೋಜಿಸಲಾಗುತ್ತಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಚಾಮರಾಜನಗರ ಜಿಲ್ಲೆಯ ಪಡಗೂರ, ಸೋಮಹಳ್ಳಿ ಹಾಗೂ ರಾಮಪುರ ಗ್ರಾಮಗಳಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಅರ್ಹ ಫಲಾನುಭವಿಗಳಿಗೆ ವಿವಿಧ ಯೋಜನಾ ಸೌಲಭ್ಯಗಳನ್ನು ವಿತರಿಸಲಾಯಿತು.
ಅವರನ್ನು ಸ್ವಾವಲಂಬಿಗಳನ್ನಾಗಿ ಇಂದು
ನಾವು ಜಮೀನು ಮಾಡಿ
ಒಂದು ಸಂಕಲ್ಪವಾಗಿತ್ತು. ಈಗ 20
ಉಜ್ವಲ ಯೋಜನೆ ಅಡಿಯಲ್ಲಿ ಗ್ಯಾಸ್.
ಇರ್ಬೋದು, ಬ್ಯಾಂಕ್ನಲ್ಲಿರುವಂತಹ ವಿಮಾ ಸೌಲಭ್ಯಗಳು.
ಕಿಸಾನ್ ಕ್ರೆಡಿಟ್ ಕಾರ್ಡ್ ಲೋನು
ಕುರಿ ಮತ್ತು ಹುಣ್ಣೆ ನಿಗಮದ ಮೇಲ್ವಿಚಾರಕ ಸಂತೋಷ್, ಕೇಂದ್ರ ಸರ್ಕಾರದಿಂದ ಕೃಷಿ ಸಮ್ಮಾನ್ ನಿಧಿ ಕ್ರೆಡಿಟ್ ಕಾರ್ಡ್ ಸೇರಿದಂತೆ ಸಾಲ ಸೌಲಭ್ಯ ನೀಡುವ ಹಲವು ಯೋಜನೆಗಳನ್ನು ಜಾರಿಗೊಳಿಸಿದ್ದು, ಅರ್ಹ ಸಾರ್ವಜನಿಕರು ಇದರ ಲಾಭ ಪಡೆಯಬೇಕು ಎಂದು ಹೇಳಿದರು.
ಇದನ್ನ ತಗೊಂಡು ಹನೂರು ಆಫೀಸಿಗೆ ಬಂದರೆ ನಾವು ರೆಡಿ ಮಾಡಿಕೊಡ್ತೇವೆ. ಹಾಗೂ ನ್ಯಾಷನಲ್ ಲೈಫ್ ಸ್ಟಾಕ್ ಮಿಷನ್ ಇಂದ 1 ಕೋಟಿವರೆಗೂ ಲೋನ್ ಅನ್ನು ಕೊಡ್ತಾ ಇದ್ದೀವಿ. ಅದು NLM scheme, national livestock mission ಅಂದ್ರೆ NLM scheme ಇಂದ ಇದನ್ನ ಇದು ಮಾಡ್ತಾ ಇದ್ದೀವಿ.
ಈ ಆರ್ಥಿಕ ಸಾಕ್ಷರತೆ ಅಂತಂದ್ರೆ
ಬ್ಯಾಂಕ್ ಆಫ್ ಬರೋಡಾ ಸಿಬ್ಬಂದಿ ಚಂದ್ರಶೇಖರ್, ಬ್ಯಾಂಕಿನಲ್ಲಿ ಜಾರಿಗೊಳಿಸಲಾಗಿರುವ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಜಾಗೃತಿ ಮೂಡಿಸಲಾಗುತ್ತಿದೆ. ಗ್ರಾಮಸ್ಥರನ್ನು ಆರ್ಥಿಕ ಸಾಕ್ಷರರನ್ನಾಗಿ ಮಾಡಲು ಕ್ರಮ ಕೈಗೊಳ್ಳಲಾಗಿದೆ ಎಂದರು.
ಗುಂಡ್ಲುಪೇಟೆ ತಾಲೂಕಿಗೆ 188 ಗ್ರಾಮಗಳು ಹೊಂದಿಕೊಂಡಿದೆ. ಆ 188 ಗ್ರಾಮ ಜನರಿಗೆ ಉಚಿತವಾಗಿ ಫ್ರೀಯಾಗಿ ಬ್ಯಾಂಕ್ಗಳ ಬಗ್ಗೆ ಮಾಹಿತಿ ನೀಡಲು ಅರಿವು ಮೂಡಿಸುವ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀವಿ. 2016 ಇಸ್ವಿಯಿಂದ ನಾವು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ.
ನಮ್ಮ ಇಲಾಖೆಯಿಂದ ಏನಂತ
ವೈದ್ಯಾಧಿಕಾರಿ ಡಾ ಮನು, ಆಯುಷ್ಮಾನ್ ಭಾರತ ಯೋಜನೆಯಡಿ ಪ್ರತಿ ಕುಟುಂಬಕ್ಕೆ 5 ಲಕ್ಷದವರೆಗೆ ಚಿಕಿತ್ಸೆಗೆ ಅನುದಾನ ದೊರೆಯಲಿದೆ. ಇದಲ್ಲದೆ ಕೇಂದ್ರ ಸರ್ಕಾರದ ಇತರ ಯೋಜನೆಗಳ ಕುರಿತು ಜನರ ಸೂಕ್ತ ಮಾಹಿತಿ ಪಡೆದು ಫಲಾನುಭವಿಗಳಾಗಬೇಕು ಎಂದು ತಿಳಿಸಿದರು.
ಒಂದು ಸಂಕಲ್ಪನ ಮೋದಿ ಸರ್ಕಾರ ಒಂದು ಇಟ್ಕೊಂಡಿದೆ. ಕ್ಷಯ ರೋಗದ ಪತ್ತೆ ಆಗಿರಬಾರ್ದು ಹಿಂದಿನ ಒಂದು ವರ್ಷದಿಂದ ಆ ಪಂಚಾಯತಿಗಳನ್ನ ಕ್ಷಯಮುಕ್ತ ಪಂಚಾಯಿತಿ ಮಾಡಬೇಕು ಅಂತ ಒಂದು ಗುರಿಯನ್ನ ಹೊಂದಿದೆ.